ಟನ್ ಕಬ್ಬಿಗೆ 6,000 ರೂಪಾಯಿ ಗೌರ್ಮೆಂಟ್ ಟ್ಯಾಕ್ಸ್ ಹೋಗ್ತದೆ. ಯಾಕೆ ಕೊಡಂಗಿಲ್ಲ ನೀವು ನಮಗ? ಒಂದು ಕಪ್ ಚಾಕ 5 ರೂಪಾಯಿ ಹೋಗ್ತದ, ಒಂದು ನೀರಿನ ಬಾಟ್ಲಿ ತಗೊಂಡ್ರ 20 ರೂಪಾಯಿ ಹೋಗ್ತದ. ನಾವು ನಿಮ್ಗೆ ಏನ್ ಬೆಳಕತ್ತೀವಿ? 1 ಕಿಲೋ ಕಬ್ಬಿಗೆ 200 ರೂಪಾಯಿ ಬೆಳಕತ್ತೀವಿ. ಯಾಕೆ ಕೊಡಂಗಿಲ್ಲ? 1 ಕಿಲೋ ಕಬ್ಬು ಬೆಳಿಬೇಕಾದ್ರ ಎಷ್ಟು ಪ್ರಯತ್ನ ಆಗ್ತದ, ಎಷ್ಟು ಇದು ಆಗ್ತದ. ಎಲ್ಲಾ ಹೆಂಡ್ರ ಮಕ್ಕಳು ಬಿಟ್ಟು ರಾತ್ರಿ ಆಗಲು ದುಡಿದು ಕೇಸಿಂದ ನಾವು ಕಷ್ಟಪಟ್ಟು ನಾವು ದುಡಿದು ಇಡೀ ವಿಶ್ವಕ್ಕೆ ಅನ್ನ ಹಾಕ್ತೇವ್. ನಾವು 1 ಕಿಲೋ ಕಬ್ಬಿಗೆ 2 ರೂಪಾಯಿ ಬೇಡ, ನಿಮ್ಗೆ ಏನಾಗ್ತದೆ ಬ್ಯಾನಿ? ಎರಡು ಸಲ ಕೊಡಂಗಿಲ್ಲ. ನಮ್ದಿಂದ 6,000 ರೂಪಾಯಿ ನೀವು ತಗೋತೀರಿ. 6,000 ರೂಪಾಯಿ ತಗೊಂಡಾಕರ ನಮಗ್ 3,500 ಕೊಡುವತ್ ನಾವು ಕೇಳ್ದಾಕರ ಯಾಕೆ ಕೊಡಂಗಿಲ್ಲ? ನಾವೇನ್ ಮಾಡೋಣ ರೈತರು? ಒಂದು ಸಲ ಇವ್ರಿಗೆ ಪಾಠ ಕಲಿಸ್ಬೇಕಂದ್ರೆ ಇಡೀ ಕಬ್ಬು ಎಲ್ಲ ನಮ್ದು ಮಹಾರಾಷ್ಟ್ರ ಕಳ್ಸ್ಬಿಡೋಣ. ಇವ್ರ ಫ್ಯಾಕ್ಟ್ರಿ ಏನು ಸಾವಿರ ಕೋಟಿ ಗಟ್ಟಲೆ ಖರ್ಚು ಮಾಡಿ ಇಟ್ಟಾರ, ಇವೆಲ್ಲ ಫ್ಯಾಕ್ಟ್ರಿ ಬಂದ್ ಕೆಡವನು. ನಾವು ನೀವು ಎಲ್ಲಾರು ಒಂದಾಗನು, ಒಂದಾಗಿ ಮೀಟಿಂಗ್ ಮಾಡೋಣ. ಈಗ ನಾವೇನಾದ ಮೂರು ಒಮ್ಮೆ ಮೀಟಿಂಗ್ ಮಾಡಿದ್ರೆಲ್ಲ ಆಗಂಗಿಲ್ಲ. ನಾವು ಮುಂದಿನ ಸಲ ಅದ್ರ ವಿಚಾರ ಬೇರೆ ಅದಾವ, ಆ ವಿಚಾರ ಪ್ರಕಾರ ನಾವು ಮಾಡ್ಕೊಂಡು ಹೋಗೋಣ. ಮೊದಲು ನಾವು ಎಲ್ಲಾ ಮಹಾರಾಷ್ಟ್ರ ಫ್ಯಾಕ್ಟ್ರಿ ಜೋಡಿ ಒಪ್ಪಂದ ಮಾಡ್ಕೊಳ್ಳೋಣ. ಒಪ್ಪಂದ ಮಾಡ್ಕೊಂಡು ನಾವೇನಾದ್ರು ಬೆನ್ನತ್ತಿ ಈ ಫ್ಯಾಕ್ಟ್ರಿ ಎಟ್ಟು ಮಾಡ್ಯಾರ, ನಮಗೆ ಎಟ್ಟು ತುಳಿಲಿಕತ್ತಾರ ಇವ್ರು, ಆ ತುಳಿಯೋರಿಗೆ ನಾವು ತುಳಿದು ಬಿಡೋಣ. ಕುಂಬಾರ ವ್ಯಕ್ತಿ ಹ್ಯಾಂಗ್ ಕೆಸರು ತುಳಿತಾನ ಆ ಟೈಪ್ ಅವ್ರಿಗೆ ನಾವು ತುಳಿದು ಬಿಡೋಣ. ಅದಕ್ಕ ನಮ್ಮ ರೈತರಿಗೆ ಈ ಟನ್ನೇ ಎಲ್ಲ ಸಲುವಾಗಿ ನಮ್ ಜೋಡಿ ನಿಮ್ದು ಏನ್ ಸಿಗ್ತದ? 6,000 ರೂಪಾಯಿ ನಮ್ದಿಂದ ನಿಮಗ್ ಸಿಗ್ತದಂದ್ರ 3,500 ರೂಪಾಯಿ ನಮಗ್ ಕೊಡ್ಲಿಕ್ಕೆ ನಿಮ್ಗೆ ಏನ್ ಬ್ಯಾನ್ ಆಗ್ಯದ? ಎದ್ರ ಸಲ ಕೊಡಂಗಿಲ್ಲ. ಮಾನ್ಯ ಶಿವಾನಂದ ಪಾಟೀಲ್ ಸಕ್ಕರೆ ಮಿನಿಸ್ಟರ್ ಸಾಹೇಬ್ರೆ, ನಿಮಗೆ ವಿನಂತಿ ಮಾಡಿ ಆಗ್ರಹ ಮಾಡಿ ಕೇಳ್ಕೊತೀನಿ, ನಮ್ಮ ಕಷ್ಟ ಅರ್ಥ ಮಾಡ್ಕೊಳ್ಳೋ ಶಕ್ತಿ ನಿಮ್ಮಲ್ಲಿ ಆದ. ಆ ಅರ್ಥ ಮಾಡ್ಕೊಂಡ್ ಕೇಸಿಂದ ನಮ್ಮ ನ್ಯಾಯ ಬಗೆಹರಿಸ್ರಿ. ಒಂದ್ ವೇಳೆ ಈ ನ್ಯಾಯದಾಗ ನೀವು ಫೇಲ್ ಆದ್ರ ಇಡೀ ನಿಮ್ಮ ಜೀವನನೇ ಫೇಲ್ ಆಗ್ತಾ ಇರ್ತೇವೆ. ಇವತ್ತು ನಾ ಈ ರಸ್ತೆಯಲ್ಲಿ ಹೇಳ್ತೀನಿ, ಹಲವಾರು ಕ್ರಾಸಲ್ಲಿ ನಿಂತು ಹೇಳ್ತೀನಿ, ಈ ನ್ಯಾಯದಾಗ ನೀವು ಫೇಲ್ ಆಗ್ಬೇಡ್ರಿ. ಇದಕ್ಕೆ ಏನೇ ಮಾಡಿ ಪ್ರಯತ್ನ ಮಾಡಿ ಮಾನ್ಯ ಸಿದ್ದರಾಮಯ್ಯ ಸಾಹೇಬರಿಗೆ, ಎಲ್ಲರಿಗೆ, ಮಾನ್ಯ ಕೈಗಾರಿಕಾ ಮಂತ್ರಿ ಆದ ಪ್ರತ ಕೈಗಾರಿಕಾ ಮಂತ್ರಿ ಆದ MB Patil ಸಾಹೇಬ್ರಿಗೂ ಹೇಳ್ತೀನಿ, ಇವರು ಇಬ್ಬರ ಕೈಯಾಗ ಸಿದ್ದರಾಮಯ್ಯ ಸಾಹೇಬರು ಅಧಿಕಾರ ಕೊಟ್ಟ ಆ ಅಧಿಕಾರ ಬಳಸ್ಕೊಂಡ್ ರೈತರಿಗೆ ಸುಖ ಮಾಡಿ, ನೀವು ರೈತರಿಗೆ ಸುಖ ಮಾಡಿ ಅಂತ ನಿಮ್ಮ ಹೆಸರು ಬಹಳ ದೊಡ್ಡದ. ಪ್ರತಿಯೊಂದು ಜಾಗನಾಗ ನೀರಾವರಿ ಮಾಡಿರಿ. ಅದ್ರ ಸಲುವಾಗಿ ಹೇಳ್ತೇವೆ, ನೀವು ಈ ಕೆಲಸನಾಗ ನೀವು ಹಿಂದಕ್ಕೆ ಸರಿಬೇಡ್ರಿ. 3,200 ರೂಪಾಯಿ ಈಗಾಗಲೇ ನೀವು ಮಾಡಿರಿ, ಅದು ನಮ್ಗೆ ಒಪ್ಪಿಗೆ ಇಲ್ಲ. ನಮಗ್ ಒಪ್ಪಿಗೆ ಇದ್ದು 3,500 ರೂಪಾಯಿ ಇದ್ರೆ ಮಾತ್ರ ಒಪ್ಪಿಗೆ, ಇಲ್ಲಾಂದ್ರೆ ನಾವು ಒಪ್ಪಂಗಿಲ್ಲ. ನಮ್ಮ ಜೀವನನೇ ರೋಡಿನ ಮೇಲೆ ಹೋಗಲಕ ಇಲ್ಲೇ ಜೀವನ ಕೊಡ್ತೇವೆ ಹೊರತಾಗಿ ನಾವು ಎಲ್ಲಿ ಎದ್ದು ಹೋಗಂಗಿಲ್ಲ. ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಎಲ್ಲಿವರೆಗೆ ಹೋರಾಟ? ಇದು ಹಲವಾರು ಗ್ರಾಮಕ್ಕೆ ಸೀಮಿತ ಅಲ್ಲ ಹೋರಾಟ, ಕಬ್ಬಿನ ಹೋರಾಟ ಇಡೀ ಆಲ್ ಕರ್ನಾಟಕಕ್ಕೆ ಸಂಬಂಧಪಟ್ಟಿದ್ದ ಹೋರಾಟ ಇದು. ಎಲ್ಲಾ ಕಡೆ 3500 ರೂಪಾಯಿ ನಮಗ ಘೋಷಣೆ ಮಾಡೇ ಬಿಡ, ಇಲ್ಲೇ ಬರಬೇಕು, ನಮ್ಮ ವೇದಿಕೆಗೆ ಬಂದ ಕೇಸಿಂದ ಘೋಷಣೆ ಮಾಡಬೇಕು. ದಯವಿಟ್ಟು ವಿನಂತಿ ಮಾಡ್ಕೊಂಡು ಹೇಳ್ತೀನಿ, ನೀವು ತಪ್ಪ ಶಿವಾನಂದ ಪಾಟೀಲ್ ಸಾಹೇಬ್ರೆ, MB Patil ಸಾಹೇಬ್ರ, ನೀವು ಎಲ್ಲಾರು ಇಲ್ಲಿ ಬರ್ಬೇಕ್ರಿ. ಇಲ್ಲಿ ಬಂದ ಕೇಸಿಂದ ಘೋಷಣೆ ಮಾಡಿ ನಮ್ ಕೈಯಾಗ ಪತ್ರ ಬರೆದು ಕೊಡ್ಬೇಕು. ಎಲ್ಲಾ ಫ್ಯಾಕ್ಟರಿ ಅವರ ವತಿಯಿಂದ ನೀವು ಪತ್ರ ಬರ್ಕೋರಿ. ಆ ಪತ್ರ ತಂದು ನಮ್ಮ ಇಲ್ಲಿ ಒಪ್ಪಿಸಿ ನಮ್ಮ ಬೇಡಿಕೆಯನ್ನು ಇಡಿ. ಜೈ ಜವಾನ್! ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿ?